ನಮಸ್ಕಾರ, ನಾನು ನವೀನ್. ಇದು first day first show Kannada. So ಈಗ ತಾನೇ ಜಸ್ಟ್ ಒಂದು ಬ್ಯೂಟಿಫುಲ್ ಸಾಂಗ್ ನೋಡಿದೆ, ನೆನಪೆ ಅಂತ. ಆ ಸಾಂಗು ಹೊಸ ಟೀಮ್ ಮಾಡಿದೆ, ತುಂಬ ಚೆನ್ನಾಗಿದೆ ಆ ಸಾಂಗು. ಸೊ ಮಾತಾಡ್ಸೋಣ, ಇಡೀ ಟೀಮ್ ನಮ್ಮ ಜೊತೆ ಇದೆ. ರಚನಾ ಅವರು, ನಮಸ್ಕಾರ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಆರಾಮಾಗಿದ್ದೀನಿ. ಶಾಮಿಲ್ ಅವರು ಹೇಗಿದ್ದೀರಾ?
ಸೂಪರ್.
ಅಂಜಲಿ ಅವರು ಹೇಗಿದ್ದೀರಾ?
I'm all good, yeah.
Song ತುಂಬ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್ ಟೀಮ್ಗೆ.
Thank you.
Thank you so
So ತುಂಬ ಫ್ರೆಶ್ ಆಗಿದೆ ಅಂತ ಅನಿಸ್ತು. ಸೊ ಈ ಸಾಂಗ್ ಮೂಲಕ ನೀವು ಇಂಟ್ರೊಡ್ಯೂಸ್ ಆಗ್ತಾ ಇದ್ದೀರಾ, ಟೈಟ್ಲಲ್ಲೇ ಬಂದಿದೆ ಇಂಟ್ರಡ್ಯೂಸಿಂಗ್ ರಚನಾ ಅಂತ. ಸೊ ಎಷ್ಟು ಖುಷಿ ಇದೆ ಈ ಸಾಂಗ್ ಮೂಲಕ ಇಂಟ್ರೊಡ್ಯೂಸ್ ಆಗ್ತಾ ಇರೋದು ನಿಮಗೆ?
ನನಗೆ ತುಂಬ ಖುಷಿ ಇದೆ. ಸೊ ಈ ಸಾಂಗ್ ಮಾಡೋಕ್ಕಿಂತ ಮುಂಚೆಯಿಂದನೇ ನಂಗೆ ಎಕ್ಸೈಟ್ಮೆಂಟ್ ಇಲ್ಲಿವರೆಗೂ ಕ್ಯಾರಿ ಆಗಿದೆ. ಈ ಸಾಂಗ್ ರಿಲೀಸ್ ಆದಮೇಲೂ ಕೂಡ ನಂಗೆ ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ಅದೇ ಖುಷಿ ನಂಗೆ ಎಲ್ಲ ಟೀಮಿಂದ ಸಿಗ್ತಿದೆ ಹಾಗೂ ನನ್ನ ಕಡೆಯಿಂದ ತುಂಬ ತುಂಬ ಖುಷಿ ಇದೆ. ಈ ಹಾರ್ಡ್ ವರ್ಕ್ಗೆ ಇಷ್ಟು ಚೆನ್ನಾಗಿ ಹೊರಗಡೆ ಬಂದಿದೆ ಸಾಂಗ್. ಸೊ I guess ಇದೇ ಥರ ವ್ಯೂಸ್ ಹಾಗೂ ಎಲ್ಲ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಸರ್, ನಿಮಗೆ ಇದು ಮೊದಲನೇ ಸಾಂಗ ಅಥವಾ ಹೇಗಿತ್ತು ಈ ಸಾಂಗ್ ಎಕ್ಸ್ಪೀರಿಯನ್ಸ್ ಆಗಲಿ?
ಇಲ್ಲ, ಇದಕ್ಕಿಂತ ಮುಂಚೆ ಒಂದು ಮೂವಿ ಮಾಡಿದೆ, ಕನಸು ಮಾರಾಟಕ್ಕಿದೆ ಅಂತೇಳಿ. ಸೊ ಅದಾದಮೇಲೆ ಪ್ರೊಫೆಷನ್ ಅಂತೇಳಿ ಜಾಬ್ ಮಾಡ್ಕೊಂಡು ಹೋಗ್ತಿದ್ದೆ. So all of a sudden ಸರ್ದು ಕಾಲ್ ಬಂತು. ಸೊ ಹೇಗೆ ಈ ಕಡೆ ಬಂದೆ.
ಓಕೆ, ನಿಮಗೆ ಈ ಸಾಂಗ್ ಮೈಕ್ ಎಲ್ಲಿರುತ್ತೆ?
ಇದೆ.
ಇದು ಹಾಕೊಂಡಿದ್ದೀರಾ, ಸೂಪರ್. ಸೊ ನಿಮಗೆ ಇದು ಎಷ್ಟನೇ ಸಾಂಗು ಅಥವಾ ಹೆಂಗೆ ಫಸ್ಟ್ ಎಕ್ಸ್ಪೀರಿಯನ್ಸಾ?
ಇದು ನನ್ನ Second song actually.
ಹ್ಮ್
so ಎಲ್ಲ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಹ್ಮ್
Santosh sir and the team is all very friendly.
Hmm
Full experience ನೀಟಾಗೋಯ್ತು and the song is come out very good.
<laughs>
So really happy about the output.
okay. ಯಾಕೆ ತುಂಬ ಅತ್ತಿದ್ದೀರಾ ಸಾಂಗಲ್ಲಿ?
ಅದು ನಮ್ಮ ಡೈರೆಕ್ಟರ್ ಹೇಳಿದ್ರು ಅದಕ್ಕೆ.
ಓಕೆ, ಯಾಕೆ ತುಂಬ ಅಳಿಸಿದ್ದೀರಾ ಇವ್ರನ್ನ?
ಹಾಂ,
Same answer.
<laughs> ನೀವು ಅಷ್ಟೇ.
ಅಳಿಸ್ಬೇಕಂತ ಹೇಳಿದ್ರು, ತುಂಬ ಅಳಿಸ್ಬೇಕಂತ ಹೇಳಿದ್ರು. ಸೊ ತುಂಬ ಅಳಿಸ್ಬಿಟ್ಟೆ.
ಓಕೆ, ಸೊ ನೀವು ಅಷ್ಟೇ, ಇವ್ರ ಅಳಕ್ಕೆ ಒಂದು ರೀಸನ್ನು ಯಾಕೆ ಅಳ್ಸಿದ್ರಿ ನೀವು?
ಹೌದು,
ಅದೇ ಆನ್ಸರಾ?
ಹಾಗೇನಿಲ್ಲ, ರಿಯಲ್ ಲೈಫಲ್ಲಿ ಒಳ್ಳೆ ಫ್ರೆಂಡ್ಸ್ ನಾವು.
<laughs>
ಬಟ್ ಡೈರೆಕ್ಟರ್ ಸರ್ ಅಷ್ಟೇ.
ಓಕೆ, ಈಗ ಸಾಂಗ್ ಇಂಟ್ರಡಕ್ಷನ್ ಅಲ್ಲೇ, ಅಂದ್ರೆ ಸಾಂಗ್ ಅಲ್ಲಿ ಕೊನೆಗೆ ಬರುತ್ತೆ. ಆಕ್ಚುಲಿ ಟೀಸರ್ ಒಂದು ಬಿಟ್ಟಿದ್ರು, ಆ ಟೀಸರ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ ಒಂದು ಡೈಲಾಗು, ನೀನು ಪ್ರೀತಿ ನನ್ನ ಪ್ರೀತಿ ನಿಜ, ಅದು ಇದು ಒಂಥರ ಉಲ್ಟಾ ಪಲ್ಟಾ ಇದೆ. ಸೊ ಅದನ್ನ ಸ್ವಲ್ಪ ಹೇಳ್ಬೋದಾ ಡೈಲಾಗು?
ಕರೆಕ್ಟ್. ನನ್
ಇನ್ನೊಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೊಂತೀವಿ ಅಂತ.
ಅದು ಓಕೆ.
ಒಂಥರ ಟಂಗ್ ಟ್ವಿಸ್ಟರ್ ತರ ಇದೆ ಅದು.
ಹಾಂ, ಅದು ಹೆಂಗಿದೆ ಅರ್ಥ ಹೇಳ್ತೀನಿ.
ಹ್ಮ್
ಸೊ ಇವಾಗ ನನ್ನ ಪ್ರೀತಿ ಮಾಡ್ತಿರೋವಾಗ ನನ್ನ ಅವರು ಚೀಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆವಾಗ ನನ್ನ ಪ್ರೀತಿ ವ್ಯಾಲ್ಯೂ ಏನು ಅಂತ ಗೊತ್ತಾಗಲ್ಲ. ಅದೇ ಬೇರೆಯವ್ರು ನಿಜವಾದ ಪ್ರೀತಿ ಮಾಡ್ತಿರ್ತಾರಲ್ಲ, ಸೊ ಫಾರ್ ಎಕ್ಸಾಂಪಲ್ ಅವರು ಬೇರೆಯವ್ರ ಜೊತೆ ಒಂದು ನಿಜವಾದ ಪ್ರೀತಿ, ಅವ್ರ ಲೈಫೇ ಸೆಟ್, ಲೈಫ್ ಲಾಂಗ್ ಅವ್ರ ಜೊತೆನೇ ಇರಬೇಕು.
ಹ್ಮ್
ಆ ಪ್ರೀತಿನೇ ಮೋಸ ಮಾಡಿದಾಗ ನನ್ನ ಪ್ರೀತಿ ಏನು ಅಂತ ಅವ್ರಿಗೆ ಅರ್ಥ ಆಗುತ್ತೆ.
ಹ್ಮ್ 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 ಹಾ, ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ.
ಗೊತ್ತಾಯ್ತಾ? ಗೊತ್ತಾಗಿಲ್ವಾ?
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಓಕೆ.
ಅದ್ರ ಜೊತೆಗೆ ಸರ್, ಏನ್ ಸರ್ ಇದು ಮೊದಲನೇ ಅಂದ್ರೆ ಮೀನ್ಸ್ ಎರಡನೇ ಸಾಂಗು, ಆಲ್ಬಮ್ ಸಾಂಗಲ್ಲೇನೆ ಇಬ್ಬಿಬ್ರು ಹುಡುಗಿರು ಇಬ್ಬಿಬ್ರು ಹೀರೋಯಿನ್ಸು ಜೊತೆ ಮಾಡಿದ ಹೆಂಗಿತ್ತು?
Lucky sir.
ಸಿ, ಇದರಲ್ಲೊಂದು ಸಿಂಪಲ್ ಆಗಿ ಹೇಳ್ಕಂದ್ರೆ ಒಂದು ಮೆಸೇಜ್ ಇದೆ.
ಹ್ಮ್
ಲೈಕ್ ಒಬ್ರಿಗೆ ಫೇಕ್ ಪ್ರಾಮಿಸ್ ಮಾಡಿ ಅವ್ರಿಗೆ ಚೀಟ್ ಮಾಡೋದಕ್ಕಿಂತ ಡೈರೆಕ್ಟಾಗಿ ಏನಾದ್ರು ಹೇಳಿ ಹೇಳಿ ಅಲ್ಲಿಗೆ ಮುಗಿಸೋದು ಬೆಟರ್ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಸೊ ಸಮಥಿಂಗ್ ಆ ಥರ ಒಂದು ಮೆಸೇಜ್ ಇರುವಂಥ ಒಂದು ಆಲ್ಬಮ್ ಸಾಂಗ್ ಇದು.
ಓಕೆ, ಅದೇ ಏನು ಕ್ಲೂನೇ ಕೊಡ್ಲಿಲ್ಲ ನೀವು. ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದಾಗ ನಿಮ್ಮ ಫ್ರೆಂಡ್ಗೆ ನೀವು ವೈರಿ ಆಗ್ಬಿಟ್ರಿ. ಸೊ ಫ್ರೆಂಡ್ಗೆ ಮೋಸ ಮಾಡ್ಬೋದಾ ನೀವು?
ಇಲ್ಲ, ನನಗೆ ಇವರು Attract ಆದರು, ಸೊ ಅದಕ್ಕೆ ಇವರಿಂದ ಹೇಳೋಣ.
In real life no.
ಸೊ ಅದೇ ಸಾಂಗು ತುಂಬಾ ಚೆನ್ನಾಗಿದೆ. ಅಂದ್ರೆ ಓವರಾಲ್ ನೋಡಿದ್ರೆ ಒಂದು ಮೂವಿ ಸಾಂಗ್ ತರನೇ ಅನ್ಸುತ್ತೆ, ಆಲ್ಬಮ್ ಸಾಂಗ್ ತರ ಎಲ್ಲೂ ಅನ್ಸಿಲ್ಲ, ಕ್ವಾಲಿಟಿ ಎಲ್ಲ. ಸೊ ನಿಮಗೆ ಹೇಗೆ ಅನಿಸ್ತು ಅಂದ್ರೆ ಔಟ್ಪುಟ್ ನೋಡಿ, ಫಸ್ಟ್ ಟೈಮ್ ಮಾಡ್ತಿರೋದು, ಒಂದು ಒಳ್ಳೆ ಔಟ್ಪುಟ್ ಸಿಕ್ಕಿದೆ, ಸಿನಿಮಾ ಹೀರೋಯಿನ್ ತರನೇ ಕಾಣ್ತಾ ಇದ್ದೀರಾ, ಕ್ವಾಲಿಟಿ ಎಲ್ಲ ನೋಡಿದಾಗ ಹೆಂಗ್ ಅನಿಸ್ತು?
ಅದು ತುಂಬ ಸಖತ್ತಾಗಿದೆ. All thanks goes to director and DOP. ಇದಕ್ಕಿಂತ ಸಖತ್ತಾಗಿ ಇನ್ನೂ ಬರುತ್ತೆ ಅಂತ ನಂಗಂತೂ ಗೊತ್ತಿಲ್ಲ. ಇದೇ ಸಖತ್ತಾಗಿದೆ ಅಂತ ನನಗೆ ಇಲ್ಲಿವರೆಗೂ ಅನಿಸ್ಬಿಟ್ಟಿದೆ. ಸೊ ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನ್ನ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಸಾಂಗ್ ಮಾಡಿದ್ದಕ್ಕೆ. ಸೊ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಹೀಗೆ ನಂಗೆ ಮೆಸೇಜ್ ಹಾಕ್ತಿದ್ದಾರೆ.
ಹ್ಮ್
ಫಸ್ಟು ಪೋಸ್ಟರ್ ಬಿಟ್ಟಾಗಲೇ ಕೇಳ್ತಿದ್ರು, ಇದು ಸಿನಿಮಾನ ಸಿನಿಮಾನ?
ಹ್ಮ್ ಹ್ಮ್
ಪೋಸ್ಟರೇ ಸಿನಿಮಾ ಲೆವೆಲ್ಗಿತ್ತು, ಅದು 3 ಲ್ಯಾಂಗ್ವೇಜ್ ಬೇರೆ.
ಹ್ಮ್ ಹ್ಮ್
ಸೊ ಎಲ್ಲರೂ ಕೇಳ್ತಿದ್ರು. ಆಮೇಲೆ ನಾನು ಇಲ್ಲ ಕಣೆ ಆಲ್ಬಮ್ ಸಾಂಗ್ ಅಂತ ಹೇಳಿದಾಗ, ಹೌದಾ ಪರವಾಗಿಲ್ಲ, I am just waiting for that ಅಂತ ಹೇಳಿದಾಗ ಇವತ್ತೆಲ್ಲರೂ ಮೆಸೇಜ್ ಹಾಕಿದ್ರು ನಂಗೆ ಪ್ರತಿಯೊಬ್ಬರು, ಸಿನಿಮಾ ಥರಾನೇ ಬಂದಿದೆ, ಅವ್ರಿಗಿನ್ನೂ ಡೌಟ್ ಇದೆ ಇದು ಸಿನಿಮಾ ಸಾಂಗಾ ಅಂತ.
ಹ್ಮ್ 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 ಓಕೆ ಓಕೆ
ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಮಿಕ್ಕಿದ್ದು ಜನ ಹೇಳಬೇಕು ಹೇಗಿದೆ ಅಂತ.
ಹ್ಮ್ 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 ಸರ್, ಶೂಟಿಂಗ್ ಪ್ರೊಸೆಸ್ ಎಲ್ಲ ಹೆಂಗಿತ್ತು? ತುಂಬಾ ಕಡೆ ಶೂಟ್ ಮಾಡಿದ್ದೀರಾ. ಆಲ್ಬಮ್ ಸಾಂಗ್ ಅಂದ್ರೆ ಯೂಶಲಿ ಸೆಟ್ಟಲ್ಲಿ ಗಿಟ್ಟಲ್ಲಿ ಆ ಥರದ್ದು ಏನೇನೋ ಒಂದಷ್ಟು ಕಡೆ ಇರುತ್ತೆ. ಇಲ್ಲಿ ತುಂಬಾ ಕಡೆ ಶೂಟು ಎಲ್ಲ ಮಾಡಿದ್ದೀರಾ. ಸೊ ಅದು ಹೆಂಗಿತ್ತು ಅಂತ?
ಅದೇ ಇವಾಗ ನಾರ್ಮಲಾಗಿ ಕೆಲವರು ಇವಾಗ ಲೋಕಲ್ ಮಾಡಬೇಕಾದ್ರೆ ಅಷ್ಟೊಂದು ಎಕ್ಸ್ಪೆನ್ಸ್ ಹಾಕಲ್ಲ ಯಾರು.
ಹ್ಮ್ ಹ್ಮ್
ಸೊ ಇಲ್ಲಿ ತುಂಬ ಎಕ್ಸ್ಪೆನ್ಸ್ ಹಾಕಿ ಒಂದು ಒಳ್ಳೆ ಔಟ್ಪುಟ್ ಕೊಡ್ಬೇಕಂದು ಒಂದು ಎಫರ್ಟ್ ಹಾಕಿ, ಸೊ ಬೇರೆ ಬೇರೆ ಲೊಕೇಶನ್ಸ್ಗೆಲ್ಲ ಹೋಗಿ ಅಲ್ಲಿ ಶೂಟ್ ಮಾಡಿ ಬಂದಿದ್ದೇವೆ ಇವಾಗ.
ಹ್ಮ್ ಹ್ಮ್ ಓಕೆ.
ಸೊ ಇವಾಗ ಇದಾದ್ಮೇಲೆ ಇವಾಗ ನೆಕ್ಸ್ಟ್ ನನ್ನ ನೆಕ್ಸ್ಟ್ ಯಾವ ಸಿಗ್ತಾ ಇದ್ರಲ್ಲಿ ಗೊತ್ತಿಲ್ಲ, ಆ್ಯಂಡ್ ಅದರ ಮೇಕಿಂಗ್ ಕೂಡ ಈ ಲೆವೆಲ್ಗೆ ಬರುತ್ತಿಲ್ಲ ಅಂತಲೂ ಗೊತ್ತಿಲ್ಲ, ನೋಡ್ಬೇಕು.
ಹ್ಮ್ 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 ಅದೇ ಸಾಂಗ್ ಕನ್ನಡ ಮಾತ್ರ ಅಲ್ಲ, ಕನ್ನಡ,
ಹೌದು,
ಕನ್ನಡ,
ತಮಿಳು, ತೆಲುಗು ಮೂರು
ತೆಲುಗು
ತಮಿಳ್, ತೆಲುಗು.
ಭಾಷೆಯಲ್ಲಿದೆ. ತಮಿಳು ತೆಲುಗಲ್ಲೆಲ್ಲ ಹೆಂಗ್ ಬಂದಿದೆ ಔಟ್ಪುಟ್? ಅಲ್ಲಿದು ಹೆಂಗಿತ್ತು ಸಾಂಗ್ ಎಲ್ಲ ಕೇಳಕ್ಕೆ?
ಟೀಸರ್ ಇವಾಗಷ್ಟೇ, ಇವಾಗ ಏನೋ ತಮಿಳ್ ಅಂಡ್ ತೆಲುಗು ಅಲ್ಲಿ ರಿಲೀಸ್ ಆಗಿಲ್ಲ, ಟೀಸರ್ ಅಷ್ಟೇ ರಿಲೀಸ್ ಆಗಿದೆ.
ಹ್ಮ್ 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 ಓಕೆ
ಸೊ ಟೀಸರಿಂದ ಔಟ್ಪುಟ್ ಚೆನ್ನಾಗಿದೆ. So waiting for the release of Tamil and Telugu also.
Okay. ಈಗ ಸಾಂಗಲ್ಲಿ ಅವ್ರು I love you ಅಂತ ಬರೆಯೋದೇನು, ನೀವು I love you to ಅಂತ ಬರೆಯೋದೇನು, ಈ ಥರ ಎಲ್ಲ ಮಾಡಿದ್ದೀರಾ. ಸೊ ರಿಯಲ್ ಲೈಫಲ್ಲಿ ಲವ್, ಬ್ರೇಕಪ್ಪು ಏನಾರು ಆಗಿದೆ ಎಕ್ಸ್ಪೀರಿಯನ್ಸು? ತುಂಬ ನ್ಯಾಚುರಲ್ ಆಗಿ ತೋರಿಸಿದ್ದೀರಾ, ಅದಕ್ಕೋಸ್ಕರ.
ಸರ್, ಅದು ರಿಯಲ್ ಲೈಫ್ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟ ಇಲ್ಲ.
Okay.
So when it comes to acting ನಾನು ಪೂರ್ತಿ 100% ನಾನು ಕೊಟ್ಟೇ ಕೊಡ್ತೀನಿ. ಸೊ ನೀವು ಹೇಳಿರೋ ಪ್ರಕಾರ ನನ್ನ ಆ್ಯಕ್ಟಿಂಗ್ ಚೆನ್ನಾಗಿ ಬಂದಿದೆ ಅಂತ, ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿದೆ ಅಂತಲೇ ಅರ್ಥ ಆಯಿತು. Thank you so much. ಅದೇ ಅಷ್ಟೇ ಸರ್.
ಈಗ ಅದೇ ಈ ಸಾಂಗಲ್ಲಿ ಖುಷಿಯಾದ ಎಕ್ಸ್ಪ್ರೆಷನ್ಸ್ ಎಲ್ಲ ಚೆನ್ನಾಗಿ ತೋರಿಸ್ಬಿಡ್ಬೋದು, ಹ್ಯಾಪಿ ಅಂತ ಎಲ್ಲ.
ಹೌದು.
ಬಟ್ ದುಃಖದ್ದು ರಿಯಲಿ ನಮಗೆ ಒಂದು ಇದಾಗಿದೆ, ನಮ್ಮ ಮನ್ಸೊಳಗಡೆ ನೋವಿದೆ ಅಂತ ತೋರಿಸೋದು ಸ್ವಲ್ಪ ಕಷ್ಟ. ಸೊ ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ನೀವು?
ಸೊ ನಾನು ಈ ಫೀಲ್ಡಿಗೆ ಎಂಟ್ರಿ ಆದಾಗ ಅದು ನನ್ನ ಫಸ್ಟು ನಂಗೆ ಸ್ಯಾಡ್ ಪಾರ್ಟ್ ಒಂದು ಆ್ಯಕ್ಟ್ ಮಾಡಿ ತೋರಿಸು ಅಂದ್ರೇ ನಂಗೆ ಬರ್ತಾ ಇರಲಿಲ್ಲ. The sad part is the hardest thing in acting field.
ಹೌದು.
So ಅಳೋದಂತೂ ಇನ್ನೂ ಇನ್ನೂ ಕಷ್ಟ. ಸುಮ್ಮನೆ ಅಳು ಅಂದರೆ ಯಾರಿಗೂ ಬರಲ್ಲ. ಸೊ ನನಗೆ ಈ ಜರ್ನಿಯಲ್ಲಿ ನಮ್ಮ ವಾಲಿಸ್ ಫ್ಲಿಕ್ಸ್ ಟೀಮಲ್ಲಿ ಸಂತೋಷ್ ಸರ್ ಹಾಗೂ ಮಾರುತಿ ಸರ್ ನನಗೇನು ಹೇಳ್ಕೊಟ್ಟಿದ್ದಾರೆ, ಪ್ರತಿಯೊಂದು ಹೆಜ್ಜೆನೂ ನಾನು ಈ ಮಾಡಿರೋ ಎಕ್ಸ್ಪೀರಿಯನ್ಸ್ ಆಗಲಿ ಪ್ರತಿಯೊಂದು ಅವರೇ ಇದ್ದಾರೆ.
ಹ್ಮ್
ಸೊ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ತುಂಬ ಇಂಪ್ರೂವೈಸೇಷನ್ ಸಿಕ್ಕಿರೋದೇ ನಂಗೆ ವಾಲಿಸ್ ಫ್ಲಿಕ್ಸಿಂದ. ನಂಗೆ ಇದಾದಮೇಲೂ ತುಂಬ ಏನೇ ಪ್ರಾಜೆಕ್ಟ್ಸ್ ಬಂದರೂ ಮೇಡಮ್ ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸ್ ತುಂಬ ಸಖತ್ತಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
So all thanks to them. ಅದು ಸ್ಯಾಡ್ ಪಾರ್ಟ್ ಅಂತ ಬಂದಾಗ ನಂಗೆ ಎಲ್ಲಿ ಹೋದರೂ ನಾನು ಸ್ಯಾಡ್ ಪಾರ್ಟ್ ಇದ್ದರೆ ನಾನು ಮಾಡಲ್ಲ ಅಂತ ಅದು ಒಂದು ಇದಿರ್ತಿತ್ತು.
ಹ್ಮ್ ಹ್ಮ್
ಸೀರಿಯಲ್ ಆಗಲಿ, ವೆಬ್ ಸೀರೀಸ್ ಆಗಲಿ, ಆಮೇಲೆ ಏನೇ ಆಗಲಿ ನಂಗೆ ಸ್ಯಾಡ್ ಪಾರ್ಟ್ ಅಂದ್ರೇ ಇಷ್ಟ ಆಗ್ತಿರ್ಲಿಲ್ಲ.
ಹ್ಮ್ ಓಕೆ.
ಅಲ್ಲಿ ಹೋಗಿದ ತಕ್ಷಣ ಮತ್ತೆ ಇಲ್ಲಿ ಬಂದು ಹೇಳ್ತಾ ಇದ್ದೆ, ಸರ್ ಮತ್ತೆ ನಂಗೆ ಅಳಿಸ್ತಿದ್ದಾರೆ ಅಲ್ಲಿ ಅಂತ.
ಹ್ಮ್
ಸೊ ಹಾಗೆ ನನಗೆ ಆ ಎಕ್ಸ್ಪೀರಿಯನ್ಸ್ ಬಂದು ಬಂದು ಒಂದು ಆ ಕ್ಯಾರೆಕ್ಟರ್ ಒಳಗೆ ಹೋದಾಗಲೇ ಇಷ್ಟು ಚೆನ್ನಾಗಿ ಬರುತ್ತೆ ಸರ್ ಅದು ಆ್ಯಕ್ಚುಲಿ. ಸೊ ಈ ಸಾಂಗ್ ನೋಡುವಾಗಲೇ ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್
ಆ ಒಂದು ಡಾನ್ಸ್ ಇದು ಬರುತ್ತಲ್ಲ, ಆವಾಗಲೇ ಅಷ್ಟು ಫೀಲ್ ಬಂದ್ಬಿಟ್ಟಿದೆ ನನಗೆ.
ಹ್ಮ್
ನನ್ನ ನೋಡಿ ನನಗೆ ಒಂಥರ ಮನ್ಸಲ್ಲಿ ಬೇಜಾರಾಗೋ ಥರ ಅಷ್ಟು ಲೆವೆಲ್ಗೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅನಿಸ್ತು.
ಹ್ಮ್ ಹ್ಮ್
ಸೊ ಯಾ, ಅಷ್ಟೇ ಸರ್.
ಹ್ಮ್ ಸರ್, ನಿಮಗೆ ಅಂದರೆ ಡೈರೆಕ್ಷನ್ ಮಾಡಿದ್ದೆಲ್ಲ ಹೆಂಗಿತ್ತು? ಅಂದರೆ ತುಂಬ ಮಾಂಟೇಜ್ ಶಾಟ್ಗಳನ್ನು ಶೂಟ್ ಮಾಡಿದ್ದಾರೆ, ಅದನ್ನು ಸಾಂಗಿಗೆ ತಕ್ಕಂಗೆ ಬ್ಲೆಂಡ್ ಮಾಡಿದ್ದಾರೆ. ಸೊ ಅದೆಲ್ಲ ಹೆಂಗಿತ್ತು?
ಸಿ, I think ಅದು ಅವ್ರು ಹೇಳ್ತಾರೆ ಹೇಳ್ತಾರೆ, ನಾನು ಆಲ್ಮೋಸ್ಟ್ ಮಾಡ್ಕೊಂಡು ಹೋದ್ವಿ.
ಹ್ಮ್
ನನಗೆ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ, ಲೈಕ್ ಈ ಸ್ಟೋರಿ ಯಾವ ಥರ ಹೋಗ್ತದೆ ಏನಂತೇಳಿ.
ಹ್ಮ್
ಸ್ಟಿಲ್ ಅವ್ರು ಹೇಳಿದ ಥರ ನಾನು ಮಾಡ್ಕೊಂಡು ಹೋದೆ.
ಹ್ಮ್
So at the end of the day ಚೆನ್ನಾಗಿ ಬಂದಿದೆ ಲಾಸ್ಟಿಗೆ.
ಹ್ಮ್ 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 ಸೊ ನೀವು ರಿಯಲ್ ಲೈಫಲ್ಲಿ ಎಷ್ಟು ಜನ ಬ್ರೇಕಪ್ ಮಾಡಿಸಿದ್ರಿ ಈ ಥರ?
ಯಾರು ಇಲ್ಲ, but I think few hearts have been broken.
ಯಾರೂ ಇಲ್ಲ. So ಈಗ ಸಾಂಗ್ ಬಗ್ಗೆ ಮಾತಾಡ್ತಾ ಇದ್ವಿ, ಮ್ಯೂಸಿಕ್ ಡೈರೆಕ್ಟರ್ ಕೂಡ ಇದ್ದಾರೆ, ಅವ್ರನ್ನೂ ಜಾಯಿನ್ ಮಾಡಿಸ್ಕೊಂಡ್ಬಿಡೋಣ. ಸರ್ ಬನ್ನಿ, ಕಡೆನೆ ಬನ್ನಿ.
Thank you, thank you.
ಅದೇ ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಸಾಂಗ್ ಇದು ಎಷ್ಟನೇ ಸಾಂಗು ನಿಮ್ಮದು song?
I didn't know.
Okay,
Okay, speak English.
ಅದೇ ಎಷ್ಟನೇ ಸಾಂಗು ಸರ್ ನಿಮ್ಮದು ಅಂದರೆ?
How many songs you have done till now?
Until I 10 songs I done, bro.
Hmm
Album song and movie also I working in Tamil, Kannada and Malayalam.
hmm hmm ಹ್ಮ್ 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 ಅದೇ ಅಂದರೆ ಕನ್ನಡ ಗೊತ್ತಿಲ್ಲದಲೆ ನೀವು ಕನ್ನಡ ಪದಗಳನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಮ್ಯೂಸಿಕ್ ಮಾಡೋದು ಹೇಗಿತ್ತು ನಿಮಗೆ? ಎಷ್ಟು ಚಾಲೆಂಜಿಂಗ್ ಆಗಿತ್ತು?
Without knowing Kannada part.
Yeah, but I understand Kannada little bit.
hmm ಹಾಂ
I don't speak Kannada. But compulsory do that.
okay.
Next time I learn Kannada. <laughs>
ಅದೇ ಸರ್, ಇವಾಗ ಲಿರಿಕ್ಸು Nagarjun Sharma ಇವರು ತುಂಬ ಫೇಮಸ್ಸು ಕನ್ನಡದಲ್ಲಿ, ತುಂಬ ದೊಡ್ಡ ಮೂವಿ ಸಾಂಗ್ಸು, ಹಿಟ್ ಸಾಂಗ್ಸು ತುಂಬ ಇದೆ ಅವ್ರದ್ದು.
Okay.
ಸೊ ಅವ್ರ ಜೊತೆ ವರ್ಕ್ ಮಾಡಿದ್ದಿಲ್ಲ ಹೆಂಗಿತ್ತು?
Director only suggests me for this releases.
hmm hmm
In my Tamil, my friend one guy is that Santosh. The guy only released written.
hmm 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 hmm
In Kannada, I didn't understand, but I like.
Hmm sir, ಇನ್ನೊಂದು ಟೈಟಲ್ ನೆನಪೆ ಅಂತಾನೆ ಯಾಕೆ ಇಡ್ಬೇಕಂತ ಅನಿಸ್ತು ಇದಕ್ಕೆ?
ಈಗ ಫ್ಲ್ಯಾಶ್ ಬ್ಯಾಕ್ ಹೋಗೋ ಥರ.
ಹ್ಮ್ ಹ್ಮ್
ಸೊ ಬ್ರೇಕಪ್ ಆಗಿದೆ, ಬ್ರೇಕಪ್ ಆದಮೇಲೆ ಅವ್ರಿಗೆ ಅದು ಯಾವ ಥರ ಹರ್ಟ್ ಆಗುತ್ತೆ ಆ್ಯಂಡ್ ಇವ್ರು ನಾನು ಎಲ್ಲಿ ಚೀಟ್ ಮಾಡಿದೆ, I mean ಆ ಕ್ಯಾರೆಕ್ಟರ್ ಎಲ್ಲಿ ಚೀಟ್ ಮಾಡಿದೆ ಅಂತೇಳಿ ಗೊತ್ತಾಗೋದು.
ಹ್ಮ್ ಹ್ಮ್
ಸೊ ಸಮಥಿಂಗ್ ಅದು ಫ್ಲ್ಯಾಶ್ ಬ್ಯಾಕ್ ಹೋಗೋ ಥರ ಇರೋದ್ರಿಂದ ನೆನಪು ಅನ್ನೋ ಟೈಟಲ್ ಕೊಡಬೇಕಾಯ್ತು.
ಹ್ಮ್ ಹ್ಮ್. ಅದೇ ಮೇಡಮ್, ಇವಾಗ ಅದು ನಾಗಾರ್ಜುನ್ ಶರ್ಮಾ ಅವ್ರದ್ದು ರೀಸೆಂಟ್ಲಿ ಬ್ಯಾಂಗಲ್ ಬಂಗಾರಿ ಅಂತ ದೊಡ್ಡ ಹಿಟ್ ಸಾಂಗ್ ಕೊಟ್ಟಿದ್ರು.
ಮಂಗಲ್ ಬಂಗಾರ. ಕರೆಕ್ಟ್.
ಅದ್ರ ನೆಕ್ಸ್ಟೇ ನಿಮ್ಮ ಸಾಂಗು ಬರ್ತಾ ಇರೋದು, ಅದೇ ಒಂದು ಹೀಟಲ್ಲೇ ನಿಮ್ಮ ಸಾಂಗು ಬರ್ತಾ ಇದೆ. ಸೊ ನಿಮ್ಗೆ ಅದರಲ್ಲೂ ಹುಡುಗಿಗೆ ಒಂದು ಹಿಟ್ ಸಾಂಗ್ ಕೊಟ್ಟಿದ್ದಾರೆ, ಇದು ನಿಮ್ಗೋಸ್ಕರ ಬರ್ದಿದ್ದ ಸಾಂಗು.
ಕರೆಕ್ಟ್. ಹೌದು. ಹಾಂ, ಅದು ನಂಗೆ ತುಂಬ ಖುಷಿಯಾದ ವಿಷಯ.
ಸೊ ಅದೇ ಅನ್ಸುತ್ತೆ.
ಸೊ ಅಂಥ ದೊಡ್ಡ ವ್ಯಕ್ತಿ ಈಗ ಆಲ್ರೆಡಿ ಇಂಡಸ್ಟ್ರಿಯಲ್ಲಿ ಶೈನ್ ಆಗ್ತಿದ್ದಾರೆ. ಸೊ ನಮ್ಮ ಸಾಂಗ್ ಬಂದು ನಮಗೆ ಒಂದು ನಮ್ಮ ಸಾಂಗ್ಗೆ ಒಂದು ವ್ಯಾಲ್ಯೂ ಕೊಡ್ತಿದ್ದಾರೆ ಅಂದರೆ we are very thankful to him. So ಅವರು ಇನ್ವೈಟ್ ಮಾಡಿದ್ದೆ, ಅವ್ರು ಬರೋಕ್ಕಾಗಿರಲಿಲ್ಲ, ಸ್ವಲ್ಪ ಇಶ್ಯೂಸ್ ಇತ್ತು. ಸೊ ಎನಿಥಿಂಗ್ what ever, ಅವ್ರು ಮಾಡಿರೋ ಈ ಸಾಂಗ್ನೇ ಇಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ. ಯಾ, ನಮ್ಮ ಸಾಂಗು ಹಿಟ್ ಆಗ್ಬೋದು, ಎಲ್ಲ ಜನರ ಮೇಲೆ ಇದೆ ಸರ್.
ಹ್ಮ್ ಹ್ಮ್ ಅದೇ ಈ ಸಾಂಗ್ ಅಲ್ಲಿ ತೋರಿಸಿರೋ ಹಾಗೆ ಇವತ್ತಿನ ಜನ್ರೇಷನ್ ಅಲ್ಲಿ ಎರಡು ತರ ಲವ್, ಒಂದು ಇವ್ರ ತರ ಲವ್, ಒಂದು ಆನೆಸ್ಟ್ ಆಗಿ ಲವ್ ಮಾಡೋದು, ಆ ಫೀಲಿಂಗ್ ಅದೆಲ್ಲ ಇಟ್ಕೊಂಡಿರೋದು, ಇನ್ನೊಂದು ಬೇರೆ ತರ <laughs> ಲವ್ ಇದೆ, ತುಂಬಾ ದಿನ ಯಾರ ಜೊತೆನೂ ಇರಲ್ಲ, ಆ ಥರದ್ದೆಲ್ಲ ಇರುತ್ತಲ್ವಾ? ಸೊ ನಿಮ್ಗೆ ಏನಿಸುತ್ತೆ ಇವತ್ತಿನ ಲವ್ ಅದೆಲ್ಲ ನೋಡಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ?
ಅದು it's not about ಅದು ಜನ್ರೇಷನ್ ಬಗ್ಗೆ ಅಲ್ಲ, it's on person ಅಂತ ನನ್ನ ಯೋಚನೆ.
ಹ್ಮ್ ಹ್ಮ್
So it's on the person, ಆ ಪರ್ಸನ್ ಯಾವ ಥರ ವರ್ಲ್ಡ್ನ, ಲೈಫ್ನ ನೋಡ್ತಾರೆ and on the feelings.
Okay sir, ನಿಮ್ಗೆ ಹೇಗೆ ಅನ್ಸುತ್ತೆ ಇವತ್ತಿನ ಲವ್, ಇವತ್ತಿನ ಜನ್ರೇಷನ್?
<laughs>
ಥಿಂಕ್ ಅದು ಅವರ ಪರ್ಸ್ನಲ್ ಒಪಿನಿಯನ್ ಆಗಿರುತ್ತೆ ಕೆಲವೊಂದು ಸಲ.
ಹ್ಮ್
ಸೊ ಸೇಮ್ ಥಿಂಗ್ ಇಲ್ಲಿ ಇವಾಗ ಇದರಲ್ಲಿ ಮೆಸೇಜ್ ಕನ್ವೆ ಆಗಿರೋ ಥರ ಫೇಕ್ ಪ್ರಾಮಿಸ್ ಮಾಡಬಾರ್ದು, ಆ ಒಂದು ಕಾನ್ಸೆಪ್ಟ್ ಏನಿದೆ ಸಮಥಿಂಗ್ I think love ಮಾಡಿ ಮೋಸ ಮಾಡೋದಕ್ಕಿಂತ ಡೈರೆಕ್ಟಾಗಿ ವಿಷಯ ಹೇಳಿ ಅಲ್ಲಿಗೆ ಮ್ಯಾಟ್ರ್ ಎಂಡ್ ಮಾಡೋದು better.
ಹ್ಮ್ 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 ಹ್ಮ್
I mean fake promise ಮಾಡದೆ ಅವರನ್ನ ಫೀಲಿಂಗ್ಸ್ ತರಿಸಿ ಆ್ಯಂಡ್ ಅಗೈನ್ ಅವ್ರ ಹತ್ರ ಬ್ರೇಕಪ್ ಮಾಡಿ ಇನ್ನೊಬ್ರ ಜೊತೆ ಹೋಗೋದು, I think ಇದು ಸರಿ ಅಲ್ಲ ಅನಿಸುತ್ತೆ.
hmm ಹ್ಮ್ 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 ಸೂಪರ್ ಸರ್, thank you ಇಷ್ಟೊತ್ತು ಮಾತಾಡಿದ್ರಿ. ಸೊ ಸಾಂಗು ತುಂಬ ಚೆನ್ನಾಗಿದೆ. ಆಲ್ the best ನಿಮ್ಗೆಲ್ಲರಿಗೂ, ಒಳ್ಳೇದಾಗಲಿ.
Thank you so much.
ಆದಷ್ಟು ಬೇಗ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಹೆಸರು ಮಾಡಿ ಎಲ್ಲರೂ ಕೂಡ. Sir, thank you sir, thank you so much. Thank you madam, all the best. Thank you sir,
Thank you.
Thank you so much.
thank you madam, thank you sir.